ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಚಿವ CT Ravi ಕೂಡ ಕಿಡಿಕಾರಿದ್ದಾರೆ. Hijab ನಿಷೇಧ ಮಾಡಿರಲಿಲ್ಲ, ಸಮವಸ್ತ್ರ ಕಡ್ಡಾಯ ಮಾಡಿದ್ದಿದ್ದು ನಮ್ಮ ಸರ್ಕಾರ. Siddaramaiah ಸಮವಸ್ತ್ರಕ್ಕೆ Hijab ಜೋಡಿಸ್ತಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಸಮವಸ್ತ್ರ ಕಡ್ಡಾಯ ಅನ್ನೋದನ್ನ ತೆಗಿತಾರ? ಮಕ್ಕಳಿಗೆ ಸಮವಸ್ತ್ರ ತಂದಿದ್ದಂಥ ಉದ್ದೇಶನೇ ಬೇರೆ, ಅದರಲ್ಲಿ ಈ ರೀತಿಯಾಗಿ ರಾಜಕೀಯ ಮಾಡುವಂಥದ್ದು ಸರಿ ಇಲ್ಲ ಅನ್ನುವಂಥದ್ದನ್ನ CT Ravi ಹೇಳಿದ್ದಾರೆ. ಬಡವ, ಆ ಜಾತಿ ಈ ಜಾತಿ ಅಂತ ಯಾವುದು ಇರಬಾರ್ದು, ಒಂದು ಸಮವಸ್ತ್ರ ಇರಬೇಕು, ಯೂನಿಫಾರ್ಮ್ ಅನ್ನುವಂಥದ್ದನ್ನ ಹೇಳೋದೇ ಅದಕ್ಕೋಸ್ಕರ. ಸಿಎಂ ಮನಸ್ಸಿಗೆ ಬಡವ, ಈ ಜಾತಿ ಆ ಜಾತಿ ಅಂತ ಬಂದಿರಬಹುದು ಅಂತ ಅನ್ಸುತ್ತೆ. ಹೀಗೆ ಇದ್ರೆ ರಾಜಕಾರಣಕ್ಕೆ ಸುಲಭ ಅಂತ ಅನ್ಸಿರಬಹುದು, ಅದಕ್ಕೆ ಈ ರೀತಿಯಾಗಿ ಆದೇಶವನ್ನ ಹಿಂಪಡೆಯುವಂತಹ ಒಂದು ಮಾತುಗಳನ್ನ ಆಡಿದ್ದಾರೆ ಅಂತ CT Ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Hijab ನಿಷೇಧ ಮಾಡಿರಲಿಲ್ಲ, ಶಾಲೆಗಳಲ್ಲಿ ಯೂನಿಫಾರ್ಮನ್ನು ಕಡ್ಡಾಯ ಮಾಡಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯೂನಿಫಾರ್ಮಿಗೆ Hijab ಜೋಡಿಸ್ತಾರೋ ಅಥವಾ ಯೂನಿಫಾರ್ಮನ್ನು ಕಡ್ಡಾಯ ಅನ್ನೋದು ತೆಗಿತಾರೋ? ಸಾರ್ವಜನಿಕ ಸ್ಥಳಗಳಲ್ಲಿ Hijab ನಿಷೇಧ ಆಗಿರಲಿಲ್ಲ. ಕೇವಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ 1964 ಎಜುಕೇಷನ್ ಆ್ಯಕ್ಟ್ ಮತ್ತು ರೂಲ್ಸ್ ಪ್ರಕಾರ ಯೂನಿಫಾರ್ಮ್ ಕಡ್ಡಾಯ. ಯೂನಿಫಾರ್ಮ್ನ ಹೊರತುಪಡಿಸಿ ಇನ್ಯಾವುದೇ ರೀತಿಯ ವಸ್ತ್ರ ಸಂಹಿತೆ ಅಲ್ಲಿಲ್ಲ. ಅಲ್ಲಿ ಕೇವಲ ಯೂನಿಫಾರ್ಮ್ ಮಾತ್ರ ಹಾಕಬೇಕು. ಆಯಾ ಕಾಲೇಜಿನ ಆಡಳಿತ ಮಂಡಳಿ, ಕಾಲೇಜುಗಳು ನಿರ್ಣಯಪಡಿಸುವಂತೆ, ಶಾಲೆಗಳು ನಿರ್ಣಯಪಡಿಸುವಂಥ ಸಮವಸ್ತ್ರ ಸಂಹಿತೆಯನ್ನು ಮಾತ್ರ ಪಾಲಿಸಬೇಕು ಅಂತ ನಿಯಮ ಇತ್ತು. ಮಕ್ಕಳಿಗೆ ಯೂನಿಫಾರ್ಮನ್ನ ತಂದ ಉದ್ದೇಶನೇ ಮಕ್ಕಳಲ್ಲಿ ಬಡವ ಬಲ್ಲಿದ ಅನ್ನುವಂಥ ಭೇದ ಇರಬಾರ್ದು, ಈ ಜಾತಿ ಆ ಜಾತಿ ಅನ್ನೋ ಭೇದ ಇರಬಾರ್ದು, ನಾವೆಲ್ಲರೂ ಸಮಾನರು ಅನ್ನುವಂಥ ಮಾನಸಿಕತೆಯಲ್ಲಿ ಶಾಲೆ ಕಾಲೇಜಿಗೆ ಬಂದು ಕಲಿಬೇಕು ಅನ್ನುವಂಥ ಉದ್ದೇಶದಿಂದ ಯೂನಿಫಾರ್ಮನ್ನು 1964ರ ಶಿಕ್ಷಣ ಕಾಯ್ದೆ ಅನ್ವಯ ತಂದಿದ್ದು. ಈಗ ಇವರಿಗೆ ಬಹುಶಃ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮನಸ್ಸಿಗೆ ಬಡವ ಬಲ್ಲಿದ ಅಂತ ಇರಬೇಕು, ಈ ಜಾತಿ ಆ ಜಾತಿ ಅಂತ ಇರಬೇಕು. ಶಾಲೆಗಳಲ್ಲೂ ಕೂಡ ನಾನು ಹಿಂದೂ, ನಾನು ಮುಸ್ಲಿಮು, ನಾನು ಕ್ರಿಶ್ಚಿಯನ್ನು ಅಂತ ಅನ್ನುವಂಥ ಐಡೆಂಟಿಫಿಕೇಷನ್ ಜೊತೆಗೆ ಬರಬೇಕು. ಆ ಐಡೆಂಟಿಫಿಕೇಷನ್ ಇದ್ದರೆ ನಮಗೆ ಒಡೆದು ಆಳೋದಕ್ಕೆ, ರಾಜಕಾರಣ ಮಾಡೋದಕ್ಕೆ ಸುಲಭ ಅಂತ ಅನಿಸಿರ್ಬೋದು. ಆ ಕಾರಣಕ್ಕೆ ತರ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಸೊ ಇದು CT Ravi ಅವರ ಮಾತು.